ಸ್ಟಾರ್ಟ್. ಸ್ನೇಹಿತರೆ, ಸಾಕಷ್ಟು ಒಂದು ಕುಕ್ಕಿಂಗ್ ಮಾಡಿದ್ದಾರೆ, ಜೊತೆಗೆ ಅದು ಏನು ಕೂಲಿಂಗ್ ಗ್ಲಾಸ್ ಪೆಪ್ಪರ್ ಚಿಕನ್ ಅಂತೇಳಿ ಅದು ತುಂಬ ಕೋಪದಲ್ಲಿ ಹಾಗೆ ಹೀಗೆ ಅಂತೆಲ್ಲ ಹೇಳ್ಕೊಂಡು ಮಾಡಿದ್ದಾರೆ. ಅದು ಯಾರ್ದೋ ಮೇಲೆ ಒಂದು ಕೋಪ ಇದೆ ಇವರಿಗೆ, ಅದು ಯಾರ ಮೇಲೆ ಅಂತೇಳಿ ಸ್ವಲ್ಪ ಇಂಟ್ ಕೊಟ್ಬಿಡ್ತಾರೆ. ಆಮೇಲೆ ನೀವು ಯೂಟ್ಯೂಬ್ಗೆ ಹೋಗಿ ಚೆಕ್ ಮಾಡಿ ನೋಡಬೇಕು. ಯಾರು ಸರ್ ಅದು?
ಚಂದ್ರಪ್ಪ ಅವ್ರು ಸಿಟ್ ಮೇಲೆ ಮಾಡಿ ಸೀದಿಸ್ಬಿಟ್ಟಿದ್ದೀನಿ ಇವತ್ತು. ಕೂಲಿಂಗ್ ಗ್ಲಾಸ್ ಪೆಪ್ಪರ್ ಚಿಕನ್ನ ಸೀದಿಸ್ಬಿಟ್ಟು ಮಾಡಿದ್ದೀನಿ.
ಮೈ ಗಾಡ್.
ಇನ್ನೊಂದು 5 ನಿಮಿಷದಲ್ಲಿ ಅದ್ರ ಟೇಸ್ಟು ನೋಡ್ತಾ ಇದ್ದಾರೆ. ಅದ್ರದ್ದೇ ಒಂದು ವಿಡಿಯೋ 2 ಡೇಸಲ್ಲಿ ಎಡಿಟಿಂಗ್ ಮಾಡಿ ಚಂದ್ರಪ್ರಭಾ ಅವ್ರ ಬಗ್ಗೆ, ಆಮೇಲೆ ನಂದು ಕುಕಿಂಗ್ ಬಗ್ಗೆ, ಆಮೇಲೆ ಹೋಮ್ ಟೂರ್ ಅಂತ ಮನೆದೆಲ್ಲ ಫಸ್ಟ್ ಟೈಮ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪೇಷನ್ಸಿಂದ ಒಂದು 2-3 ಅವರ್ಸ್ ಮಾಡಿದ್ದಾರೆ. ಬೇರೆಯವ್ರು ಬಂದವರೆಲ್ಲ ಅರ್ಧ ಗಂಟೆಗೆ ಓಡೋಗ್ತಾ ಇದ್ರು. ಇವ್ರು ಇಷ್ಟು ಪೇಷನ್ಸಿಂದ ಮಾಡಿದ್ದಾರೆ. ಅದರಿಂದ ಎಲ್ಲ ಪೇಷನ್ಸಿಂದ ಫುಲ್ ಇವ್ರು ಯಾವ್ಯಾವ ವೀಡಿಯೋ ಹಾಕ್ತಾರೆ. ಎಲ್ಲರೂ ದಯವಿಟ್ಟು ನೋಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ಅವ್ರದ್ದು ಮಾತ್ರ ಶೇರ್ ಮಾಡಿ. ನಮ್ದಕ್ಕೆ ಯಾವುದಕ್ಕೂ ಲೈಕು ಕೊಡಬೇಡಿ, ಕಮೆಂಟು ಕೊಡಬೇಡಿ.
ಲೈಕ್ ಉಲ್ಟಾ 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 ಉಲ್ಟಾ
ನಮಗೆ ಬೇಕಾದ ಕ್ಯಾಕುರ್ಸ್ ಉಗಿರಿ, ಉಲ್ಟಾ ಉಗಿರಿ, ನಮಗೆ ಕ್ಯಾಕುರ್ಸ್ ಉಗಿರಿ, ಕೆಟ್ಟ ಮಾತಲ್ಲಿ ಅಲ್ಕ ಮಾತಲ್ಲಿ ಬೈರಿ.
ಅಲ್ಲ ಉಲ್ಟಾ.
ನಾನು ಅದರಿಂದನೇ ಫೇಮಸ್ ಆಗೋದು.
ಹಾಂ,
ಇವ್ರಿಗೆ ಮಾತ್ರ ಹೊಗಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಇವ್ರನ್ನ ಫಾಲೋ ಮಾಡಿ. ನನ್ನ ಯಾರು ದಯವಿಟ್ಟು ಮಾಡಬೇಡಿ.
ತುಂಬ thanks Satish sir.
Thank you ರೇ.
ನಾನು 8 ವರ್ಷದಿಂದ ಏನು ನೋಡಿದ ಅದೇ ಸತೀಶು ನಿಜವಾಗ್ಲೂ ಖಂಡಿತವಾಗೂ ಅದೇ ಸತೀಶ್ ಆಗಿ ಉಳಿದಿದ್ದಾರೆ. ಯಾಕಂದರೆ ಇದಕ್ಕೆ ಮುಂಚೆ ಅವ್ರು ಬಿಗ್ ಬಾಸ್ ಹೋದಾಗ ಯಾವುದೇ ರೀತಿ ಸುಳ್ಳು ಹೇಳಿಲ್ಲ. ಅದಕ್ಕೆ ಯಾಕಂದ್ರೆ ನಾವು ಇವತ್ತು ನಿನ್ನೆ ಮೊನ್ನೆ ಫ್ರೆಂಡ್ಸ್ ಆಗಿದ್ದರೆ ನಾವು ಅನ್ಕೋಬೋದಾಗಿತ್ತು, ಇವ್ರು ನಿನ್ನೆ ಮೊನ್ನೆ ಫ್ರೆಂಡ್ಸ್ ಎಲ್ಲ, ಇವರೆಲ್ಲ ಪ್ರತಿಯೊಂದು ನಾನು ಈವೆಂಟ್ಸ್ಗಳಾಗಿರ್ಬೋದು, ಇವ್ರನ್ನ ಫಾಲೋ ಅಪ್ ಮಾಡಿರೋದಾಗ್ಬೋದು, ನಾನು ನೋಡ್ಕೊಂಡು ಬಂದಿದ್ದೀನಿ. Is a very gentleman and genuine person ಅಂತ ಹೇಳ್ಬೋದು. ವೆರಿ ನೈಸ್ ಪರ್ಸನ್. ತುಂಬ ಹಾರ್ಟ್ಲಿ ತುಂಬ thanks sir ನನಗೆ ಇಲ್ಲಿ ಒಂದು ಇಂಟರ್ವ್ಯೂ ಕೊಟ್ಟು, ಅಟ್ಲೀಸ್ಟ್ ನನಗೆ ಒಂದು ಅವಕಾಶ ಕೊಟ್ಟು. ನಾವೆಲ್ಲ ಚಿಕ್ಕ ಚಿಕ್ಕ ಯೂಟ್ಯೂಬರ್ಸು.
ನಾವು ಚಿಕ್ಕದು ದೊಡ್ಡದು ಅಂತ ನೋಡಲ್ಲ, ಮನಸ್ಸಿಂದ ಅವರು ಒಂದು ಫಾಲೋವರ್ಸ್ ಇರೋದು, ಒಂದು ಸಬ್ಸ್ಕ್ರೈಬರ್ ಇದ್ರು ಅಂಥವ್ರು ಬಂದರು ಇಂಟರ್ವ್ಯೂ ಕೊಡ್ತೀನಿ. ನಾ ಆ ಥರ ಈ ಥರ ಅವ್ರದ್ದು ಎಷ್ಟಿದೆ, ನಿಮ್ದೇನು, ನಿಮ್ಮ ಕೆಪಾಸಿಟಿ ಏನು, ಎಷ್ಟು ವ್ಯೂಸ್ ಇದೆ ಅದೆಲ್ಲ ನೋಡಿ ಕೊಡೋನಲ್ಲ.
ಹೌದು.
ನಾನು ಸಣ್ಣ ಪುಟ್ಟವ್ರಿಗೂ ಕೊಡ್ತೀನಿ, ದೊಡ್ಡವ್ರಿಗೂ ಕೊಡ್ತೀನಿ. ಆದರೆ ಎರಡೂ ನೋಡೋದು ಇಲ್ಲ ನಾನು.
ಹ್ಞೂ ಹ್ಞೂ
ಮನಸ್ಸಿಂದ ನನಗೆ ಯಾರು ಮರ್ಯಾದೆ ಕೊಟ್ಟು ಕರೀತಾರೆ ಅವ್ರದ್ದು ಎಲ್ಲರಿಗೂ ಇಂಟರ್ವ್ಯೂ ಕೊಡ್ತೀನಿ.
ಹ್ಞೂ ಒಂದು ಒಳ್ಳೆ ಫ್ರೆಂಡ್ಲಿ ನೇಚರಿಂದ ಕರೆದು ನಿಜವಾಗ್ಲೂ ನನಗೆ ಹಾರ್ಟ್ಫುಡ್ಲಿ ನಾನು ತುಂಬ ಚಿರಋಣಿ ಆಗಿರ್ತೀನಿ. ಹಾಗೆ ನಿಮ್ಮ ಮಗನ ನಂಬರ್ 2ನಲ್ಲಿ ಇಂಡಿಯಾಗೆ ಮಾಡಬೇಕು ಅಂತ ಇದ್ದೀರಾ.
2 ಇಂಡಿಯಾಗೆ
ನಾನು ಅಂದ್ಕೊಂಡಿದ್ದೀನಿ ನಂಬರ್ 1 ಆಗಲಿ ಅಂತ, ಇಂಡಿಯಾಗೆ ವರ್ಲ್ಡ್ಗೆ ಆಗಲಿ.
ಇಲ್ಲ, ಬೇಡ, ಅದು ದುರಂಕಾರ ಆಗುತ್ತೆ. ನಂಬರ್ 2ನೇ ಸಾಕು.
ಯಾಕೆ?
ನಂಬರ್ 1 ಯಾರು ಸೂಪರ್ ಸ್ಟಾರ್ ಇರಲಿ, ನಾನು ನಂಬರ್ 2 ಸೂಪರ್ ಸ್ಟಾರ್ ನನ್ನ ಮಗನ ಮಾಡೇ ಮಾಡ್ತೀನಿ.
ಹೌದು ಸರ್, ಈಗ ನಿಮ್ಮ
ನಾನು ಏನು ಮಾಡಿದ್ರು ಹಠ ಹಿಡಿದ್ರೆ ಅದು ಮಾಡಿ ಮುಗಿಸೋರ್ಗೂ ಬಿಡಲ್ಲ. ಇವನು ನಂಬರ್ 2 ಮಾಡ್ತೀನಿ ಅಂದರೆ ಇನ್ನೂ ಓದ್ತಾ ಇರೋದ್ರಿಂದ ಅವ್ನು ಇನ್ನೂ 3 ವರ್ಷ ಬೇಕು ಡಿಗ್ರಿಗೆ.
ಹ್ಞೂ
ಆಮೇಲೆ ಆತ್ರ ಪಟ್ಟಿ ನೀವು ಒಂದು ತಿಂಗಳಿಗೇನೆ ಎಲ್ಲಿ ನಿಮ್ಮ ಮಗ ನಂಬರ್ 2 ಆಗಲಿಲ್ಲ ಅಂತ ಯಾರು ದಯವಿಟ್ಟು ಕೇಳಬೇಡಿ. ಇನ್ನೂ 3 ವರ್ಷ ಆದಮೇಲೆ ನಾನು ಅನುಪಮ್ ಖೇರ್ದು ಆ್ಯಕ್ಟಿಂಗ್ ಸ್ಕೂಲ್ ಬಾಂಬೆಲಿದೆ, ಅಲ್ಲಿ ಹಾಕ್ಬಿಟ್ಟು ನಾನು ಆಮೇಲೆ ಬಿಡೋದು.
ಹ್ಞೂ
ಇನ್ನೂ 4 ವರ್ಷದ ಕತೆ ಇದು. ಎಲ್ಲರೂ ಆತ್ರಗುಟ್ಟು ಆಂಜನೇಯ ಥರ 1 ವರ್ಷ 6 ತಿಂಗಳಿಗೆಲ್ಲ ದಯವಿಟ್ಟು ಯಾರು ಹಣಕ ಮಾತಾಡೋದು, ಕೆಟ್ಟದಾಗಿ ಮಾತಾಡೋದು ಮಾಡಬೇಡಿ.
ಓಕೆ ಸರ್. ಆಮೇಲೆ ಒಂದು ವಿಷಯ ಅಂದರೆ, ನೀವು ಮಗನಿಗಿಂತ ನೀವು ತುಂಬ ಸ್ಮಾರ್ಟಾಗಿ ಕಾಣ್ತಾ ಇದ್ದೀರಾ. ನೀವೇ ಹೀರೋ ಆಗಿ ಮಾಡ್ಬೋದಲ್ಲ ಸರ್? 4 ವರ್ಷದವರೆಗೂ ನಾವು ಯಾಕೆ ವೇಟ್ ಮಾಡೋದು? ನೀವೇ ಸೀನಿಯರು, ಅವ್ರು ಜೂನಿಯರು.
ನಾನೀಗ ಪ್ರಿಯಾಂಕಾ ಉಪೇಂದ್ರ ಮೇಡಮ್ ಜೊತೆ ಒಂದು ಮೂವಿ ಮಾಡ್ತಾ ಇದ್ದೀನಿ.
ಹಾಂ.
ಅದು ಬಿಟ್ಟು ನಾನು ನನ್ನ ಮಗ ಇಬ್ಬರೂ ಒಂದು ಹೀರೋ. ಅದೂ ಈಗ ಎಲ್ಲ ನಡೀತಾ ಇದೆ.
ಹ್ಞೂ ಹ್ಞೂ
ಅಂದರೆ ಅದು ಈಗ ಓದೋ ಒಂದು ಕಾಲೇಜ್ ಇರೋದ್ರಿಂದ ಹೆಂಗೆ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀವಿ.
ಹ್ಞೂ
ಎರಡು ಪಿಕ್ಚರ್ ಇವಾಗ ಆಲ್ರೆಡಿ ಆಗಿದೆ, ಓಕೆ ಆಗಿದೆ.
ಹ್ಞೂ ಹ್ಞೂ
ಅದು ಇನ್ನು ಇಷ್ಟರಲ್ಲೇ ಅದ್ರ ಬಗ್ಗೆನೂ ಎಲ್ಲ ಮಾಹಿತಿ ಕೊಡ್ತೀನಿ.
ಮೊನ್ನೆ ಒಂದು BTVದಲ್ಲಿ ಒಂದು ಹುಡುಗಿದ್ದು ನೋಡಿದೆ, ಟ್ರೋಲ್ ಆಗ್ತಾ ಇರೋಂಥದ್ದು.
ಹಾಂ,
ಆಮೇಲೆ ಬೇರೆ ಬೇರೆ ಟ್ರೋಲ್ ಆಗ್ತಿರ್ತಾರೆ. ನಿಮ್ಮ ಮನ್ಸಿಗೆ ಎಲ್ಲೋ ಒಂದು ಕಡೆ ಫೀಲು ಆಗೋದು, ಹರ್ಟ್ ಆಗೋವಂಥದ್ದು ಏನೂ ಆಗ್ತಾಲ್ವ ನಿಮಗೆ?
<laughs> ಏನಕ್ಕೆ ಆಗ್ಬೇಕು ಮೇಡಮ್? ಅವರಿಂದನೇ ನಾನು ಬಿಗ್ ಬಾಸ್ಗೆ ಹೋಗಿರೋದು.
ಹಾಂ.
ನೀವು ಯಾರು ಚಾನಲ್ ಹೆಸರು ಹೇಳಿದ್ರಿ, ಅವರೇ ನನಗೆ ಫಸ್ಟು ಪ್ರಮೋಷನ್ ಮಾಡಿಕೊಟ್ಟಿದ್ದು.
ಹ್ಞೂ
ಯಾಕಂದರೆ ಅದಕ್ಕಿಂತ ಮುಂಚೆ ಒಳ್ಳೇದು ಬಂದಾಗ ನನಗೆ ಬಿಗ್ ಬಾಸ್ ಅವ್ರು ಕರೀಲಿಲ್ಲ.
ಹ್ಞೂ
ಅವರಿಂದ ಪ್ಲಸ್ ಇಡಿಯಿಂದನೇ ನನಗೆ ಅಲ್ಲಿಗೆ ಹೋಗೋ ಅವಕಾಶ ಸಿಕ್ಕಿದ್ದು.
ಓಕೆ.
ಇವಾಗ ತಿರ್ಗಾ ಅವರು ಸ್ಟಾರ್ಟ್ ಮಾಡಿದ್ದಾರೆ. ಅದರಿಂದ ಈಗ ಬಿಗ್ ಬಾಸ್ ಹಿಂದಿಗೆ ಹೋಗೋ ಚಾನ್ಸಸ್ಸು ಇದೆ.
ಹ್ಞೂ
ಅದು ಬಿಟ್ಟು ಎರಡು ಮೂವಿ ಬಂತು. ಅದು ಈಗ ಮೊನ್ನೆ ಅವ್ರು ಹಾಕಿದ ಮೇಲೆ, ಅವ್ರು ಯಾವಾಗ ಅದೇನೋ ಚೂತಿಯ ಪಾತ್ಯ ಅಂತ ಹಾಕಿದ್ರು, ಅವಾಗಿಂದನೇ ಈಗ ಎರಡು ಪಿಕ್ಚರ್ ಹೀರೋ ಆಗ್ತಾ ಇದ್ದೀನಿ.
ಹ್ಞೂ ಓಕೆ. ಹ್ಞೂ
ಇನ್ನೂ ಬೋಳಿ ಮಗನೆ ಸೋಳೆ ಮಗನೆ ಅಂತ ಇನ್ನೇನಾದ್ರು ಬೈದ್ಬಿಟ್ಟು ಇನ್ನೊಂದು ಹಾಕಿ, ಅದಾಗ ಇನ್ನೊಂದು 5 ಪಿಕ್ಚರ್ ಬರುತ್ತೆ. ದಯವಿಟ್ಟು ದಯವಿಟ್ಟು ಕಾಲಿಗೆ ಬೀಳ್ತೀನಿ, ದಯವಿಟ್ಟು ಇನ್ನೂ ಕೆಟ್ಟದಾಗಿ ಟ್ರೋಲ್ ಮಾಡಿ. ಅದು ಸ್ಪೆಷಲಿ ಆ ಚಾನಲ್ ಅವ್ರಿಗೆ ಮಾತ್ರ ಹೇಳ್ತಾ ಇದ್ದೀನಿ.
ಆಮೇಲೆ ನಮ್ಮ ಚಂದ್ರಪ್ರಭಾ ಸರ್ ಮಾತ್ರ ಒಂದು ವಿಷಯ ಹೇಳ್ತೀನಿ, ನೀವು ಯೂಟ್ಯೂಬಲ್ಲಿ ನೋಡಬೇಕು. ಇವರಿಗೆ ನಿಜ ಗರ್ಲ್ ಫ್ರೆಂಡೋ ಇಲ್ಲ ಸೌತಿನೋ ಇನ್ನೊಂದು ಏನೋ ಗೊತ್ತಿಲ್ಲ. ಚಂದ್ರಪ್ರಭಾ ಸರ್ ಒಂದು ರಿಕ್ವೆಸ್ಟು, ಅವ್ರಿಗೊಂದು ಕೋಳಿ ತಂದು ಕೊಟ್ಬಿಡಿ ದಯವಿಟ್ಟು, ಕೋಪಗೆಲ್ಲ ಕಮ್ಮಿ ಆಗ್ಬಿಡುತ್ತೆ.
ಏ ಬೇಡ, ಅವ್ರು ಏನು ಕೊಟ್ಟರು ಅವ್ರಿಗೂ ಇನ್ಕಮಿಂಗ್ ಅವ್ರ ಹತ್ರ ನಾವು ಒಂದು ಪೈಸಾನೂ ಇಸ್ಕೊಳ್ಳಲ್ಲ.
ಆಮೇಲೆ ಒಂದು ಟಿಶ್ಯೂ ಪೇಪರ್ ಕೊಟ್ಬಿಡಿ ಆಯ್ತಾ?
ನಮ್ಗೆ ಆಸೆನೂ ಇಲ್ಲ. ಯಾಕಂದ್ರೆ ಒಂದು ಟಿಶ್ಯೂ ಪೇಪರ್ ಕೇಳಿದ್ರು ಕೊಡಲಿಲ್ಲ, ಆಮೇಲೆ ಒಂದು ಕೋಳಿ ಕೊಡಿ ಅಂದರೂ ಕೊಡಲಿಲ್ಲ.
ಹಾಂ.
ಅದಕ್ಕೆ ಕಿವಿ ಕೇಳ್ದಂಗೆ ಇದ್ರು. ಅದರಿಂದ ನನಗೆ ಅಂಥ ಕ್ಯಾರೆಕ್ಟರ್ ಅವ್ರು ಬೇಡ. ಇನ್ಕಮಿಂಗ್ ಅವ್ರು ಕಂಡ್ರೆ ನಂಗಾಗಲ್ಲ. ಎರಡು ಕಡೆನೂ ಇರಬೇಕು, ಅವರು ಕೊಡಬೇಕು, ನಾವು ಕೊಡಬೇಕು. ಆ ಥರ ಇದ್ರೇ ಫ್ರೆಂಡ್ಶಿಪ್ಪು.
ಹ್ಞೂ
ಬರೀ ಒಂದು ಸೈಡ್ ಉಚ್ಕೊಳ್ಳೋದು, ATM card ಥರ ಮಾಡೋರು ಕಂಡ್ರೆ ಹುಡುಗಿ ಆಗಲಿ ಹುಡುಗ ಆಗಲಿ ನನಗೆ ಅಂಥವ್ರು ಕಂಡ್ರೆ ಆಗಲ್ಲ.
ಇಷ್ಟ ಆಗಲ್ಲ ಅಂತ.
ಅದು ದುಡ್ಡು ಮಕ ನೋಡ್ಕೊಂಡು ಬರೋರ್ನಂತೂ ಹತ್ರಕ್ಕೂ ಸೇರಿಸಲ್ಲ.
ಹ್ಞೂ
ನನಗೆ ಹಾರ್ಟ್ಲಿ ವ್ಯಾಲ್ಯೂ ಕೊಟ್ಟರೆ ಅವ್ರಿಗೆ ಪ್ರಾಣ ಕೊಡ್ತೀನಿ. ಅವ್ರು ವ್ಯಾಲ್ಯೂ ಕೊಡಲಿಲ್ಲ ಅಂದರೆ ಪ್ರಾಣ ತೆಗಿಯೋಕ್ಕೂ ಎಸಲ್ಲ.
ಹ್ಞೂ ಒಂದು ಏನಂದರೆ, ನೀವು ಅವ್ರ ವಿಷಯ ಹೇಳಿದ್ರೆ ಧಗ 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 ದಾಟಿ ಆಡ್ತೀರಾ, ಶಿವತಾಂಡವ ಆಡ್ದಂಗೆ ಆಡ್ತಾ ಇದೀರ ನೀವು ನಿಜ.
ಹಂಗಿಲ್ಲ, ಆದರೆ ಸುಮ್ಮನೆ ಅಲ್ಲಿ ನಂದು ಫಾಲ್ಟ್ ಥರ ಮಾಡಿದ್ರಲ್ಲ, ಅದಕ್ಕೆ ನನಗೊಂದು ತುಂಬ ಬೇಜಾರಿದೆ.
ಹ್ಞೂ
ಯಾಕಂದ್ರೆ ಅದು ಬಿಟ್ಟು ಅವ್ರ ಮೇಲೆ ಇನ್ಯಾವುದೂ ಇಲ್ಲ. ಯಾಕಂದ್ರೆ ಅಷ್ಟು ನಿಯತ್ತಾಗಿ ಅಷ್ಟು ಪ್ರೀತಿಯಾಗಿ ಇಡೀ ಮನೇಲಿ ನಮ್ಮಿಬ್ಬರು ಹೊಂದ್ಕೊಂಡಂಗೆ ಯಾರೂ ಇಲ್ಲ ಅಂತ ಅಷ್ಟು ಹೊಗಳೋರು. ನಾನು ಅದನ್ನೂ ನಂಬಿದ್ದೆ, ಅದೇ ಥರ ನಾವಿಬ್ಬರು ಇದ್ದೀವಿ ಅಂತ.
ಹ್ಞೂ
ಆ ಥರ ಇದ್ದಾಗ ಮೋಸ ಮಾಡಿದ್ರಲ್ಲ, ಅದು ನನಗೆ ತುಂಬ ಬೇಜಾರಾಗಿ ಅವತ್ತಿಂದ ಅವ್ರ ಮೇಲೆ ತುಂಬ ಸಿಟ್ಟು ಜಾಸ್ತಿ ಆಗಿದೆ.
ಬಿಗ್ ಬಾಸ್ ಏನು ಹೇಳ್ತೀರಾ? ಸುದೀಪ್ ಸರ್ಗೆ ಏನು ಹೇಳ್ತೀರಾ? ನಿಮ್ಗೆ ಅವಕಾಶ ಕೊಟ್ಟಿದ್ದಾರೆ.
ಸುದೀಪ್ ಸರ್ ಅವ್ರಿಗೆ, ಆಮೇಲೆ ಬಿಗ್ ಬಾಸ್ ಟೀಮ್ ಅವ್ರಿಗೆ, ಅದರಲ್ಲಿ ವಿಷ್ಣು ಸರ್ ಅನ್ನೋರು ನನಗೆ ಫಸ್ಟ್ ಕಾಲ್ ಬಂದಿದ್ದು.
ಹ್ಞೂ
ಅವರಿಂದ ನಾನು ಇವತ್ತು ಬಿಗ್ ಬಾಸ್ಗೆ ಹೋಗಿದ್ದು. ನಾನು ಇಂಟರ್ನ್ಯಾಷನಲ್ ಎಷ್ಟೇ ಫೇಮಸ್ ಇದ್ರೂ ನನಗೆ ಕರ್ನಾಟಕ ಜನತೆ ಇಷ್ಟು ರೆಕಗ್ನೈಸೇಷನ್ ಸಿಕ್ಕಿರಲಿಲ್ಲ.
ಹ್ಞೂ ಹ್ಞೂ
ಆದರೆ ಬಿಗ್ ಬಾಸ್ ವೇದಿಕೆ ಇಷ್ಟು ದೊಡ್ಡ ವೇದಿಕೆ, ಅದರಿಂದ ನನಗೆ ಇವತ್ತು ಮನೆ ಮನೆಗಲ್ಲ, ಬೀದಿ ಬೀದಿಲಿ ಒಂದು ಚಿಕ್ಕ ಅಂಗಡಿ, ಕೋಳಿ ಅಂಗಡಿಗೆ ಹೋದ್ರೂ ಫೋನ್ ಮಾಡ್ಬಿಟ್ಟು ಸರ್ ಕಾರಿಗೆ ಕಳಿಸ್ಬಿಡಿ ಸರ್, ದೂರ ನಿಂತ್ಕೊಳ್ತೀನಿ ಅನ್ನೋ ಲೆವೆಲ್ಗೆ ಹೊಟ್ಟೋಗಿದ್ದೀನಿ.
ಹ್ಞೂ
ಆ ಕಾರಣಕ್ಕೆ ಬಿಗ್ ಬಾಸ್ಗೆ ಒಂದು ದೊಡ್ಡ ಸಲ್ಯೂಟ್. ಯಾಕಂದರೆ ಅಷ್ಟು ಹೆಸರು ಬರೋ ಕಾರಣ ಬಿಗ್ ಬಾಸೇ. ಅದು ಸುದೀಪ್ ಸರ್ ಆಗಿರ್ಬೋದು, ಬಿಗ್ ಬಾಸ್ ಟೀಮ್ ಆಗಿರ್ಬೋದು, ಆಮೇಲೆ ಅವ್ರದ್ದೇ ಎಂಡೋಮೋಲ್ ಅಂತ ಒಂದು ಟೀಮ್ ಇದೆ, ಅದರಲ್ಲಿ ಎಲ್ಲ ಇದ್ದಾರೆ.
ಹ್ಞೂ ಹ್ಞೂ
ಏನೇನೋ ಹೆಸರು ಅವ್ರದ್ದೆಲ್ಲ ಹೇಳಂಗಿಲ್ಲ. ಅವರೆಲ್ಲರೂ ನನಗೆ ತುಂಬ ಸಹಕರಿಸಿದ್ರು, ತುಂಬ ಹೆಲ್ಪ್ ಮಾಡಿದ್ರು. ಯಾಕಂದರೆ 100 ದಿನದ ಬಟ್ಟೆ ನಾನು ಒಬ್ಬನಿಗೆ ಬಿಟ್ಟಿರೋದು. ಅಷ್ಟು ಬಟ್ಟೆ ನಾನು ಅಟ್ ಎ ಟೈಮ್ ತೊಗೊಂಡಿದ್ದೀನಿ.
ಹೌದಾ? ಓಕೆ.
ಎಲ್ಲರಿಗೂ ಒಂದು ವಾರ 2 ವಾರದ ಅಷ್ಟೇ ಬಿಡ್ತಾ ಇದ್ದಿದ್ದು.
ಹ್ಞೂ
ಅದಕ್ಕೂ ನಂಗೆ ಸಹಕರಿಸಿದ್ರು. ನಾನು ಹೇಳಿದೆ, ರಿಕ್ವೆಸ್ಟ್ ಮಾಡಿದೆ, ಇಷ್ಟು ಕಾಸ್ಟ್ಲಿದಿದೆ, ನನ್ನ ಮಗ ಅದು ಕಳಿಸ್ತಾನೋ ಬಿಡ್ತಾನೋ, ಇದು ಕಳಿಸ್ಬೇಕು ಅದು ಕಳಿಸ್ಬೇಕು, ಅವ್ನಿಗೆ ಗೊತ್ತಾಗಲ್ಲ ಚಿಕ್ಕ ಹುಡುಗ. ಅದರಿಂದ ನಂಗೆ ಬಟ್ಟೆ ಬಿಟ್ಬಿಡಿ, ಆದರೆ ಹೈ ಎಂಡ್ದು ಮನೆಗೆ ಹಾಕೊಳ್ಳೋ ಬಟ್ಟೆ ಬೇಕಾದ್ರೆ ವಾರ ವಾರಕ್ಕೂ ತರಿಸ್ಕೊಳ್ತೀನಿ ಅಂದ್ಬಿಟ್ಟು ಬರೀ ಒಂದು ಟ್ರ್ಯಾಕ್ ಪ್ಯಾಂಟ್, 2 ಟ್ರ್ಯಾಕ್ ಪ್ಯಾಂಟು, 2 ಟೀ ಶರ್ಟು ಮನೆದು ಅಷ್ಟೇ ತೊಗೊಂಡೋಗಿದ್ದು.
ಹ್ಞೂ
ಇನ್ನು ಮಿಕ್ಕಿದ್ದೆಲ್ಲ ಲಕ್ಸುರಿ ಐಟಮೇ ತೊಗೊಂಡೋಗಿದ್ದು.
ಹ್ಞೂ
ಅದು ನೀವು ನೋಡಿರಂಗೆ 25 ಲಕ್ಷಕ್ಕೆ ಬಟ್ಟೆ ಶಾಪಿಂಗ್ ಮಾಡಿದೆ. ಅದರಲ್ಲಿ ಡೇ ಒನ್ನೇ 2,80,000 ಬ್ಲೇಸರ್ ಹಾಕಿದ್ದೆ ಸುದೀಪ್ ಸರ್ ಮುಂದೆ.
ಓಕೆ.
ಆಮೇಲೆ ಲಾಸ್ಟ್ ದಿನ ಸುದೀಪ್ ಸರ್ ಮುಂದೆ ಹಾಕಿದ್ದು 2 ಲಕ್ಷ ರೂಪಾಯಿದು ಸೂಟ್, ಅದು ಬ್ಲ್ಯಾಕ್ ಕಲರು.
ಮೈ ಗಾಡ್,
ಅದು ಯಾಕೋ ವೈರಲ್ ಆಗಲಿಲ್ಲ. ಅದು ಲಾಸ್ಟ್ ದಿನದ್ದು 2 ಲಕ್ಷದ ಬಟ್ಟೆ, 2 ಲಕ್ಷದ್ದು ಅವತ್ತು.
2 ಲಕ್ಷ, ಮೈ ಗಾಡ್. ಎಲ್ಲಿದೆ ತರಿಸಿದದು?
ಅದು ಮಿರಾಜ್ ಅನ್ವರ್ ಅಂತ ಕಮರ್ಷಿಯಲ್ ಸ್ಟ್ರೀಟಲ್ಲಿ, ಅಲ್ಲಿಂದ ಆಮೇಲೆ ಡೆಲ್ಲಿಲಿ ಒಬ್ಬರು ಡಿಸೈನ್ ಇದ್ದಾರೆ, ಅವರಿಂದ 2 ಕಡೆಯಿಂದ ತರಿಸಿದ್ದು.
ಹ್ಞೂ ಇದು ಕಟ್ ಮಾಡಿಬಿಡಿ ಒಂದು ನಿಮಿಷ. ಇದರಲ್ಲಿ ಯಾವ್ದು.